ನಮಸ್ಕಾರ ಸ್ನೇಹಿತರೆ, ಬೆಂಗಳೂರಿನಲ್ಲಿ Lokayukta ದಾಳಿ ನಡೆದಿದೆ. ಸಚಿವ JamirAhamed Khan ಅವರ ಆಪ್ತ ಸಹಾಯಕನಿಗೆ ಲೋಕಾಯುಕ್ತದಿಂದ ಭಾರೀ ಶಾಕ್ ಎದುರಾಗಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ಹಿರಿಯ ಕೆಎಎಸ್ ಅಧಿಕಾರಿ ಸರ್ದಾರ್ ಸರ್ಫರಾಜ್ ಖಾನ್ ಮನೆ ಮೇಲೆ Lokayukta ದಾಳಿಯನ್ನ ನಡೆಸಿದೆ. ಬೆಂಗಳೂರಿನ ಹಲಸೂರಿನ ಮನೆ ಸೇರಿದಂತೆ ರಾಜ್ಯದ ಒಟ್ಟು ಹದಿಮೂರು ಸ್ಥಳಗಳಲ್ಲಿ ಪರಿಶೀಲನೆಯನ್ನ ನಡೆಸಿದೆ. ಮನೆಗಳು, ಭೂಮಿ, ರೆಸಾರ್ಟ್ಗಳ ಮೇಲೂ ಕೂಡ ದಾಳಿಯನ್ನ ಮಾಡಲಾಗಿದೆ. ಈ ಪರಿಶೀಲನೆ ವೇಳೆ ಒಟ್ಟು ಹದಿನಾಲ್ಕು ಪಾಯಿಂಟ್ ಮೂರು ಎಂಟು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಲೋಕಾಯುಕ್ತದ ಮಾಹಿತಿ ಪ್ರಕಾರ ಎಂಟು ಪಾಯಿಂಟ್ ನಾಲ್ಕು ನಾಲ್ಕು ಕೋಟಿ ಮೌಲ್ಯದ ನಾಲ್ಕು ವಾಸದ ಮನೆಗಳು, ಮೂವತ್ತೇಳು ಎಕರೆ ಕೃಷಿ ಜಮೀನು ದಾಖಲೆ ಪತ್ರಗಳು ಕೂಡ ಸಿಕ್ಕಿದೆ. ಇದ್ರ ಜೊತೆಗೆ ಅರವತ್ತಾರು ಸಾವಿರ ರೂಪಾಯಿ ನಗದು, ಎರಡು ಪಾಯಿಂಟ್ ಒಂಬತ್ತು ಒಂಬತ್ತು ಲಕ್ಷ ಮೌಲ್ಯದ ಚಿನ್ನಾಭರಣ, ಒಂದು ಪಾಯಿಂಟ್ ಆರು ನಾಲ್ಕು ಕೋಟಿ ಮೌಲ್ಯದ ವಾಹನಗಳು, ಒಂದು ಪಾಯಿಂಟ್ ಎರಡು ಒಂಬತ್ತು ಕೋಟಿ ಬ್ಯಾಂಕ್ ಠೇವಣಿ ಸೇರಿ ಐದು ಪಾಯಿಂಟ್ ಒಂಬತ್ತು ಮೂರು ಕೋಟಿ ಚರಾಸ್ತಿ ಪತ್ತೆಯಾಗಿದೆ. ಸರ್ದಾರ್ ಸರ್ಫರಾಜ್ ಖಾನ್ ಈ ಹಿಂದೆ bbmp ಯಲಹಂಕ ವಲಯ ಜಂಟಿ ಆಯುಕ್ತರಾಗಿದ್ದರು, ಘನತ್ಯಾಜ್ಯ ವಿಭಾಗದ ಜಂಟಿ ಆಯುಕ್ತರಾಗಿದ್ದರು. ಸದ್ಯ ಸಚಿವ JamirAhamed Khan ಅವರ ಬಳಿ ಆಪ್ತ ಕಾರ್ಯದರ್ಶಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ಸಚಿವ ಜಮೀರ್ ಅಹಮದ್, ಈ ವಿಷಯ ನನಗೆ ಲೇಟಾಗಿ ಗೊತ್ತಾಯ್ತು. ಸರ್ಫರಾಜ್ ಖಾನ್ ತಂದೆ ಶ್ರೀಮಂತರಾಗಿದ್ದು ಕುಟುಂಬಕ್ಕೆ ಸಾಕಷ್ಟು ಆಸ್ತಿ ಇದೆ, ತನಿಖೆ ನಡೆಸಲಿ ಅಂತ ಹೇಳಿದ್ದಾರೆ. ಸದ್ಯ Lokayukta ದಾಳಿ ಹಾಗೂ ಪರಿಶೀಲನೆ ಮುಂದುವರೆದಿದೆ. ಈ ದಾಳಿ ರಾಜಕೀಯ ಹಾಗೂ ಆಡಳಿತಾತ್ಮಕವಾಗಿ ಬೀರುವಂತಹ ಪರಿಣಾಮಗಳತ್ತ ಎಲ್ಲರ ದೃಷ್ಟಿ ನೆಟ್ಟಿದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೀದಿರಿ. ನಮಸ್ಕಾರ.